ನೀವು ಸುಳ್ಳು ಹೇಳ್ತಿರೋ, ಕತೆ ಕಟ್ತಿರೋ, ಸುಳ್ಳಿನ ಕಂತೆ ಸುರಿಸ್ತಿರೋ ಅಥವಾ ಪ್ರಣಾಳಿಕೆಯಲ್ಲಿ ಬೇಕು ಬೇಕಾದಂಥ ಹೇಳಿಕೆಗಳು ಕೊಡ್ತಿರೋ, ಒಟ್ಟಾರೆಯಾಗಿ ನೀವು ಅಧಿಕಾರಕ್ಕೆ ಬರಲಿಕ್ಕೆ ಏನೇನು ಮಾಡಬೇಕೋ ಆ ಸಂದರ್ಭದಲ್ಲಿ ಎಲ್ಲ ರೀತಿಯಾದಂಥ ಕುತಂತ್ರ ಮಾಡಿ ಅಧಿಕಾರಕ್ಕೆ ಬರ್ತೀರಿ. ಅಂತಿಮವಾಗಿ ಆ ಐದು ವರ್ಷದ ಒಳಗಡೆ ಮತ್ತೆ ಜನ ನಿಮ್ಮನ್ನು ತಿರಸ್ಕಾರ ಮಾಡ್ತಕ್ಕಂಥದ್ದಕ್ಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಗೆ ಅವಕಾಶವೇ ಇಲ್ಲ. ಅವ್ರು ಏನೇ ಮಾಡಿದ್ರು ನಾವು ತಲೆಬಾಗಿ ಒಪ್ಕೊಳ್ತಕ್ಕಂಥ ಒಂದು ಬಹಳ ಸನ್ನಿವೇಶ, ಬಹಳ ಅನಿವಾರ್ಯತೆ ಒಂದು ಸೃಷ್ಟಿಯಾಗೋಗಿದೆ. ಆ ಹಿನ್ನೆಲೆಯಲ್ಲಿ ಒಂದು ರೀತಿ ಉದ್ದಟತನದ ರಾಜಕಾರಣ, ಉದ್ದಟತನದ ಆಡಳಿತ, ಇನ್ನು ಮೂರು ವರ್ಷ ನಮ್ಮನ್ನ ಯಾರು ಏನು ಮಾಡ್ಕೊಳ್ಳಿಕ್ಕಾಗೋದಿಲ್ಲ ಅಂತಕ್ಕಂಥ ಭಾವನೆಯಲ್ಲಿ ಇವತ್ತು ಕಾಂಗ್ರೆಸ್ ಏನು ಆಗ್ತಾ ಇದೆ. ಆದರೆ ಒಂದು, ಇದು ಪ್ರಜಾಪ್ರಭುತ್ವ. ಜನ ಯಾವಾಗ ಯಾವ ರೀತಿ ಯಾವ ತೀರ್ಪು ಕೊಡ್ತಾರೆ, ಯಾವ ತೀರ್ಮಾನ ತೆಗೆದುಕೊಳ್ತಾರೆ ಅಂತಕ್ಕಂಥದ್ದು ಬಹುಶಃ ಮುಂಬರ್ತಕ್ಕಂಥ ಯಾವುದೇ ಸ್ಥಳೀಯ ಚುನಾವಣೆಗಳಲ್ಲಿ ತೋರಿಸ್ತಾರೆ. ಆದರೆ ತಾವು ಕಂಡಂತೆ ಕೋರ್ಟಿಂದ ಡೈರೆಕ್ಷನ್ಸ್ ಇದೆ, ಲೋಕಲ್ ಬಾಡಿ ಎಲೆಕ್ಷನ್ಸ್ ಇಮಿಡಿಯೇಟಾಗಿ ಕಂಡಕ್ಟ್ ಮಾಡಬೇಕು, ಝೆಡ್ ಪಿ ಟಿ ಪಿ ಚುನಾವಣೆ ಮಾಡಬೇಕು, ಎಸ್ಪೆಷಲಿ ಕಾರ್ಪೊರೇಷನ್ ಚುನಾವಣೆ ಅಂತೂ ನಿಮಗೆ ಸಾಕಷ್ಟು ಸಮಯದಿಂದ ಆಗಬೇಕು ಅಂತಕ್ಕಂಥ ಡೈರೆಕ್ಷನ್ಸ್ ಇದ್ರೂ ಕೂಡ ಇಲ್ಲಿಯವರೆಗೂ ಯಾವುದೇ ರೀತಿ ಮೆಷರ್ಸ್ನ ತಗೊಂಡಿಲ್ಲ ಇವರು. ಯಾಕೆಂದರೆ ಅವ್ರಿಗೆ ಒಳಗಡೆ ಒಂದು ಆತಂಕ ಇದೆ. ಈಗ ಅವರ ಒಂದು ಎರಡು ವರ್ಷದ ಆಳ್ವಿಕೆ ಏನಿದೆ, ಆಡಳಿತ ಏನಿದೆ, ಅದನ್ನು ಯಾವ್ಯಾವ ರೀತಿ ಇವತ್ತು ಜನಸಾಮಾನ್ಯರು ತಗೊಂಡಿದ್ದಾರೆ ಅಂತಕ್ಕಂಥದ್ದು ಅವ್ರಿಗೆ ಅರಿವಿದೆ. ಖಂಡಿತವಾಗ್ಲೂ ಮುಂದೆ ಸ್ಥಳೀಯ ಚುನಾವಣೆಗಳು ಕಂಡಕ್ಟ್ ಮಾಡಿದಂಥ ಸಂದರ್ಭದಲ್ಲಿ ಜನ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷವನ್ನು ತಿರಸ್ಕಾರ ಮಾಡ್ತಾರೆ ಅಂತಕ್ಕಂಥದ್ದು ಅವ್ರಿಗೂ ಕೂಡ ಅದರ ಅರಿವಿದೆ.